ಸಿಎಂ ಬದಲಾವಣೆ ವಿಚಾರ ಡಿಸೆಂಬರ್ವರೆಗೂ ನಾನು ಏನು ಮಾತನಾಡೋಲ್ಲ, ಜನವರಿಯಲ್ಲಿ ಮಾತಾಡ್ತೀನಿ ಎಂದು ಶಾಸಕ ಶಿವಗಂಗಾ ಬಸವರಾಜ್ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಚಿವ ಸಂಪುಟ ವಿಸ್ತರಣೆ ವೇಳೆ ಹೊಸ 15 ಶಾಸಕರಿಗೆ ಸಚಿವ ಸ್ಥಾನ ನೀಡಲಾಗುತ್ತದೆ ಎಂಬ ಮಾತು ಕೇಳಿಬರುತ್ತಿದೆ. ಹೊಸ ಶಾಸಕರಿಗೆ ಹೊಸ ಆಲೋಚನೆಗಳು ಇರುತ್ತವೆ. ಅವರಿಗೆ ಅವಕಾಶ ಕೊಟ್ಟರೆ ಹಳೆ ಬೇರು ಹೊಸ ಚಿಗುರು ಅನ್ನುವಂತೆ ಅಭಿವೃದ್ಧಿ ಕೆಲಸ ಆಗ್ತಾವೆ ಎಂದರಲ್ಲದೆ 15 ಹೊಸ ಶಾಸಕರಿಗೆ ಸಚಿವ ಸ್ಥಾನ ನೀಡಿದ್ರೆ ಒಳ್ಳೆಯದು ಎಂದರು. ನಾನು ಸಚಿವ ಸ್ಥಾನದ ಆಕಾಂಕ್ಷಿಯಲ್ಲ, ಆದರೆ ಕೊಟ್ರೆ ಯಾರು ಬೇಡ ಅಂತಾರೆ, ಹಾಗಂತ ನಾನು ಕೇಳೋಲ್ಲ, ನನ್ನ ಅಜೆಂಡಾ ಬೇರೆ ಇದೆ ಎಂದರು.
ನಮ್ಮದೇನಿಲ್ಲ. ನಮ್ಮ ಹೊಸ್ದಾಗೇನು ಆಯ್ಕೆ ಆಗಿದ್ದಾರೆ, ಅದೇನೋ ನಾನು ಟಿವಿಗೆ ಮಾಧ್ಯಮದಲ್ಲಿ ನೋಡಿದೆ, ಹೊಸಬ್ರಿಗೆ 15 ಜನಕ್ಕೆ ಅವಕಾಶ ಮಾಡಿಕೊಡ್ರಂತೆ, ಕೊಡ್ತೀವಿ ಅಂತ ಏನೋ ಬರ್ತಾಯಿದೆ ಅಂತೇಳಿ.
ಹ್ಞೂ.
ಅದನ್ನು ಮಾಡಿದ್ರೆ ಉತ್ತಮ ಆಗ್ತದೆ. ಯಾಕೆಂದರೆ ಅದು ಇದೆಯಲ್ಲ, ಹೊಸ ಬೇರು ಹಳೆ ಬೇರು ಹೊಸ ಚಿಗುರು ಅಂತ, ಅವೆರಡು ಕಂಬೈಂಡ್ ಆದರೆ ಗಿಡ ಚೆನ್ನಾಗಿ ಬೆಳೀತದೆ ಅಂತ.
ಚಿಗುರು ಅಂತ.
ಆ ರೀತಿಲಿ ಇದು ಒಂದು ಒಳ್ಳೆಯ ಬೆಳವಣಿಗೆ ಆಗ್ತದೆ. ಯಾಕೆಂದರೆ ಹೊಸಬ್ರ ಹತ್ರ ಹೊಸ ಹೊಸ ಥಾಟ್ಸ್ ಇರ್ತದೆ, ಏನು ಅಭಿವೃದ್ಧಿ ಅದ್ರ ಬಗ್ಗೆ ಅದೊಂದು ಅನುಕೂಲ ಆಗ್ತದೆ ಅಂತ ನನ್ನ ಅಭಿಪ್ರಾಯ. ಹೊಸಬ್ರಿಗೆ ಅವಕಾಶ ಮಾಡಬೇಕು.
ಹಾಂ, ಅದರಲ್ಲಿ ಹೊಸಬ್ರಿಗೆ ಅವಕಾಶ ಅಂದರೆ ತಾವು ಹೊಸಬ್ರೇ ಅಲ್ಲ ಸರ್?
ಈಗ ಕೊಟ್ಟರೆ ಯಾರು ಬೇಡ ಅಂತಾರೆ, ಹಾಗಂತ ನಾನೇ ಕೇಳಲ್ಲಪ್ಪ.
ಹ್ಞೂ. ಹಾಂ.
ನಂದು ಬೇರೆ ಅಜೆಂಡ ಇದೆ, ನನ್ನ ಅಜೆಂಡ ಹೇಳಿದ್ದೀನಿ, ನನ್ನ ಅಜೆಂಡ ಬೇರೆ ಇದೆ, ನಾನೇನು ಕೇಳಲ್ಲ, ಬೇರೆಯವ್ರಿಗೆ ಮಾಡಿಕೊಳ್ಳಿ.
ಹಾಂ. ಚಳಿಗಾಲ ನವಂಬರ್ ಕ್ರಾಂತಿ ಬಗ್ಗೆ ಆಗ್ತಾಯಿತ್ತು.
ಹೇಳಿ ಹೇಳಿ.
ಹಾಂ, ಭೇಟಿ ಮಾಡಿ ಬಂದಿದ್ದಾರೆ ಡೆಲ್ಲಿಗೆ. ಏನಾದರೂ ಸಿಹಿ ಸುದ್ದಿ ಸಿಗುತ್ತಾ ಅಂತ?
ಏನೂ ಮಾತಾಡಲ್ಲ, ನಾನು ಹೇಳಿದ್ದೀನಿ ಡಿಸೆಂಬರ್ ಆದಮೇಲೆ ಜನವರಿ 1ನೇ ತಾರೀಕು ಹೊಸ ವರ್ಷಕ್ಕೆ ಮಾತಾಡೋಣ ಆ ವಿಷಯನ,
ಹ್ಞೂ. ಅಲ್ಲ, ಹೊಸ ವರ್ಷಕ್ಕೆ ಹೊಸ ಸುದ್ದಿ ಏನು?
ಅವತ್ತು ಮಾತಾಡ್ತೀನಿ. ಈಗೇನು ಸಂಪುಟ ವಿಸ್ತರಣೆ ಇದೆ, ಯುವಕರಿಗೊಂದು ಅವಕಾಶ ಮಾಡೋಕ್ಕೆ ಮಾಧ್ಯಮ ಮುಖಾಂತರ ಮನವಿ ಮಾಡ್ತೀನಿ.
ಸಿಹಿ ಸುದ್ದಿ. ಹಾಂ. ಅಲ್ಲ, ಮುಂದಿನ ಡಿಸೆಂಬರ್ಗೆ ಏನಾದ್ರು ಸಿಹಿ ಸುದ್ದಿ?
ಮಾತಾಡ್ತೀನಿ, ಮುಂದೆ ಮಾತಾಡ್ತೀನಿ, ಅದನ್ನ ಮಾತಾಡಲ್ಲ ಈಗ.
ಹಾಂ.
ನಮ್ಮದೇನಿಲ್ಲ. ನಮ್ಮ ಹೊಸ್ದಾಗೇನು ಆಯ್ಕೆ ಆಗಿದ್ದಾರೆ, ಅದೇನೋ ನಾನು ಟಿವಿಗೆ ಮಾಧ್ಯಮದಲ್ಲಿ ನೋಡಿದೆ, ಹೊಸಬ್ರಿಗೆ 15 ಜನಕ್ಕೆ ಅವಕಾಶ ಮಾಡಿಕೊಡ್ರಂತೆ, ಕೊಡ್ತೀವಿ ಅಂತ ಏನೋ ಬರ್ತಾಯಿದೆ ಅಂತೇಳಿ.
ಹ್ಞೂ.
ಅದನ್ನು ಮಾಡಿದ್ರೆ ಉತ್ತಮ ಆಗ್ತದೆ. ಯಾಕೆಂದರೆ ಅದು ಇದೆಯಲ್ಲ, ಹೊಸ ಬೇರು ಹಳೆ ಬೇರು ಹೊಸ ಚಿಗುರು ಅಂತ, ಅವೆರಡು ಕಂಬೈಂಡ್ ಆದರೆ ಗಿಡ ಚೆನ್ನಾಗಿ ಬೆಳೀತದೆ ಅಂತ.
ಚಿಗುರು ಅಂತ.
ಆ ರೀತಿಲಿ ಇದು ಒಂದು ಒಳ್ಳೆಯ ಬೆಳವಣಿಗೆ ಆಗ್ತದೆ. ಯಾಕೆಂದರೆ ಹೊಸಬ್ರ ಹತ್ರ ಹೊಸ ಹೊಸ ಥಾಟ್ಸ್ ಇರ್ತದೆ, ಏನು ಅಭಿವೃದ್ಧಿ ಅದ್ರ ಬಗ್ಗೆ ಅದೊಂದು ಅನುಕೂಲ ಆಗ್ತದೆ ಅಂತ ನನ್ನ ಅಭಿಪ್ರಾಯ. ಹೊಸಬ್ರಿಗೆ ಅವಕಾಶ ಮಾಡಬೇಕು.
ಹಾಂ, ಅದರಲ್ಲಿ ಹೊಸಬ್ರಿಗೆ ಅವಕಾಶ ಅಂದರೆ ತಾವು ಹೊಸಬ್ರೇ ಅಲ್ಲ ಸರ್?
ಈಗ ಕೊಟ್ಟರೆ ಯಾರು ಬೇಡ ಅಂತಾರೆ, ಹಾಗಂತ ನಾನೇ ಕೇಳಲ್ಲಪ್ಪ.
ಹ್ಞೂ. ಹಾಂ.
ನಂದು ಬೇರೆ ಅಜೆಂಡ ಇದೆ, ನನ್ನ ಅಜೆಂಡ ಹೇಳಿದ್ದೀನಿ, ನನ್ನ ಅಜೆಂಡ ಬೇರೆ ಇದೆ, ನಾನೇನು ಕೇಳಲ್ಲ, ಬೇರೆಯವ್ರಿಗೆ ಮಾಡಿಕೊಳ್ಳಿ.
ಹಾಂ. ಚಳಿಗಾಲ ನವಂಬರ್ ಕ್ರಾಂತಿ ಬಗ್ಗೆ ಆಗ್ತಾಯಿತ್ತು.
ಹೇಳಿ ಹೇಳಿ.
ಹಾಂ, ಭೇಟಿ ಮಾಡಿ ಬಂದಿದ್ದಾರೆ ಡೆಲ್ಲಿಗೆ. ಏನಾದರೂ ಸಿಹಿ ಸುದ್ದಿ ಸಿಗುತ್ತಾ ಅಂತ?
ಏನೂ ಮಾತಾಡಲ್ಲ, ನಾನು ಹೇಳಿದ್ದೀನಿ ಡಿಸೆಂಬರ್ ಆದಮೇಲೆ ಜನವರಿ 1ನೇ ತಾರೀಕು ಹೊಸ ವರ್ಷಕ್ಕೆ ಮಾತಾಡೋಣ ಆ ವಿಷಯನ,
ಹ್ಞೂ. ಅಲ್ಲ, ಹೊಸ ವರ್ಷಕ್ಕೆ ಹೊಸ ಸುದ್ದಿ ಏನು?
ಅವತ್ತು ಮಾತಾಡ್ತೀನಿ. ಈಗೇನು ಸಂಪುಟ ವಿಸ್ತರಣೆ ಇದೆ, ಯುವಕರಿಗೊಂದು ಅವಕಾಶ ಮಾಡೋಕ್ಕೆ ಮಾಧ್ಯಮ ಮುಖಾಂತರ ಮನವಿ ಮಾಡ್ತೀನಿ.
ಸಿಹಿ ಸುದ್ದಿ. ಹಾಂ. ಅಲ್ಲ, ಮುಂದಿನ ಡಿಸೆಂಬರ್ಗೆ ಏನಾದ್ರು ಸಿಹಿ ಸುದ್ದಿ?
ಮಾತಾಡ್ತೀನಿ, ಮುಂದೆ ಮಾತಾಡ್ತೀನಿ, ಅದನ್ನ ಮಾತಾಡಲ್ಲ ಈಗ.